ಅಯ್ಯೋ ಸೋನು, ಯಪ್ಪ. ಸೇಮ್ ಟು you Sonu. ಊಟ ಆಯ್ತಾ? Happy new year. Hi hi Aragini, welcome to my live. ಊಟ ಆಯ್ತಾ? ಅಯ್ಯೋ, ನಮ್ಮ ಓಣಿಯಲ್ಲಿ ಮಕ್ಕಳೆಲ್ಲ ಸೆಲೆಬ್ರೇಟ್ ಮಾಡೋಕೆ ಇವಾಗಲೇ ಡ್ರೆಸ್ ಹಾಕ್ಕೊಂಡು <laughs> ಕೂತಿದ್ದಾರೆ. ಬ್ಲೂ ಕೊಡು, ಬ್ಲೂ ಕೊಡು. ಇದಕ್ಕೆ ಬ್ಲೂ ಕೊಡಲ್ಲ ಸೋನು ನಾನು. ಊಟ ಆಯಿತು, ನಿಮ್ಮದು ಊಟ? ಹಾಂ, ಆಯಿತು. Hi hi Shashi, welcome to my live. ಊಟ ಆಯಿತಾ ಶಶಿ? ಮ್ಯೂಟ್ ಇರ್ತೀಯ? ನಿನ್ನೆ ಮಾತಾಡಿ ಮಾತಾಡಿ ನಾನೇ ಲೈವ್ ಎಂಡ್ ಮಾಡಿದೆ. Thank you, like done. Network ಇಲ್ಲ ಇದರಲ್ಲಿ, ಇನ್ನು ನೆಟ್ ಖಾಲಿಯಾಗಿದೆ ಇವತ್ತು. ಈ ಬೇರೆ ಸಿಮ್ಮು ಅದು ಕೂಡ ಖಾಲಿ. ಯಪ್ಪ ಅರಗಿಣಿ, ನಾ ಮಾತಾಡೋದು ಕೇಳುತ್ತಾ? ನೆಟ್ವರ್ಕ್ ಪ್ರಾಬ್ಲಮ್, ನೆಟ್ ಖಾಲಿಯಾಗಿದೆ. ಎಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. ನಮಗೆಲ್ಲ ಯುಗಾದಿನೇ ಹೊಸ ವರ್ಷ, ಆದ್ರೂ ಎಲ್ಲರೂ ಆಚರಣೆ ಮಾಡ್ತಾರಲ್ವ, ಹಾಗಾಗಿ ಎಲ್ಲರಿಗೂ happy new year. Naresh bro, hi hi, welcome to my live. ಊಟ ಆಯ್ತಾ Naresh brother? Happy new year advance. Gini Gini Aragini ಅವರೇ, ಊಟ ಆಯಿತು, ನಿಮ್ಮದು ಊಟ ಆಯ್ತಾ ಅಂತಿದ್ರೆ. ಹಾಯ್ ನಾನಿ ಅವರೇ ಅಂತಿದ್ದಾರೆ ಅರಗಿಣಿ. ಓ ನರೇಶ್ ಅಂತಿದ್ದಾರೆ. ಯಪ್ಪ ಅರಗಿಣಿ. ಶಶಿ ಇದೆಯಾ? ಓ ನರೇಶ್ ಹ್ಯಾಪಿ ನ್ಯೂ ಇಯರ್ ಅಂತಿದ್ರೆ. ಹಾಯ್ ಆಲ್ ಅಂತಿದ್ದಾರೆ. ನೀವು ಬಾಗ್ಲ ಹಾಕಿ ಹೋಗ್ಬೇಕ ಹೋಗೋದಾದ್ರ.
ಶಶಿ ಅವರೇ, ಕಾವ್ಯ ಅವರೇ ಅಂತಿದ್ದಾರೆ. Thank you, same to you ಅಂತಿದ್ದಾರೆ. ಶಶಿ ಅವರೇ, ಕಾವ್ಯ ಅವರೇ ಮಿಲ್ಕ್ ಅಂತಿದ್ದಾರೆ ಸೋನು. ಸೋನು ಟೂ ಟೂ ಅಂತಿದ್ದಾಳೆ ಶಶಿ. ಹಾಯ್ ಶಶಿ, ಊಟ ಅಂತಿದ್ದಾರೆ ಅರಗಿಣಿ. ಏನು ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ರಿ ಎಲ್ಲರೂ? ನಾನಂತೂ ಮಲಗ್ತಾ ಇದ್ದೀನಿ. ನಮ್ಮ ಮಕ್ಕಳೆಲ್ಲ ಆಚರಣೆ ಮಾಡ್ತಿದ್ದಾರೆ ಡ್ಯಾನ್ಸು ಏನೇನೋ ಅಂದ್ಕೊಂಡು. ಏನೇನು ಮಾಡ್ತಾರೋ ಗೊತ್ತಿಲ್ಲ. ಅಕ್ಕ ನೋ you ಅಂತಿದ್ದಾರೆ. ಯಾಕೆ ಶಶಿ, ಇನ್ನೂ ಊಟ ಆಗಿಲ್ವಾ? ಟೈಮ್ ಆಯ್ತಲ್ಲ, ಇಲ್ಲ ಹತ್ತು ಗಂಟೆ ಆಯಿತು. ಶಶಿ ಅವರೇ, ಕಾಯ್ ಕಾವ್ಯ ಅವರೇ, three two three three four four five five six six ಅಂತೆ ಸೋನು. ಲೈಕ್ ಮೆಂಬರ್ಸ್ ಇದ್ದೀರಾ? ಸೋನು ಲೈಕ್ ಕೊಡು. Hi hi Sachin, welcome to my live. Advance happy new year. ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಗುಡ್ ಬೈ ಹೇಳಿ, ಎರಡು ಸಾವಿರದ ಇಪ್ಪತ್ತೈದಕ್ಕೆ welcome. Satish, hi brother, welcome to my live. ಊಟ ಆಯಿತಾ? ಮ್ಯೂಟ್ ನಾನು.